ಹಲೋ ಸ್ನೇಹಿತರೆ, welcome back to GS kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನನ್ನದೇ ಒಂದು ಕಥೆನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿ ತಿಳಿಸೋಣ ಅಂತನ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನೇನು ಈ ವ್ಯೂನೆಲ್ಲ ತೋರಿಸ್ತಾ ಇದ್ದೀನಿ ಅಲ್ವಾ, ಬೆಳಗ್ಗೆ ಎದ್ದಿದ ತಕ್ಷಣ ಆಚೆ ಬಂದು ನಿಂತ್ಕೊಂಡು ನಮ್ಮನೆ ಸುತ್ತಲೂ ಇರೋವಂಥ ಈ ಪರಿಸರ ಇರ್ಬೋದು ಅಥವಾ ಈ ಪಕ್ಷಿಗಳು ಚಿಲಿಪಿಲಿ ಅನ್ನೋ ಒಂದು ಸೌಂಡ್ ಇರ್ಬೋದು, ಎಲ್ಲ ಕೇಳಿ ಕೆಲಸನ ಸ್ಟಾರ್ಟ್ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಇರುತ್ತೆ. ನಾನು ಕೂಡ ಹಾಗೆ ಡೈಲಿ ಆಚೆ ಬಂದು ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷನಾದರೂ ನಿಂತ್ಕೊಂಡು ಆಮೇಲೆ ನಾನು ಕೆಲಸನ ಸ್ಟಾರ್ಟ್ ಮಾಡೋದು. ಮತ್ತು ಇವತ್ತು ತರಕಾರಿ ಹಾಕ್ಬಿಟ್ಟು ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೇ ಪಾಟಲ್ಲಿ ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೆ, ಅದನ್ನೆಲ್ಲ ಕಿತ್ಕೋತಾ ಇದ್ದೀನಿ. ಈಗ ಪಲಾವ್ಗೆ ಬೇಕಾಗಿರೋಂಥ ತರಕಾರಿಗಳನ್ನೆಲ್ಲ ಹಚ್ಕೋತಾ ಇದ್ದೀನಿ. ಇಲ್ಲಿ ನಾನು ಆಗಲೇ ಆಲ್ರೆಡಿ ಮಸಾಲೆನ ರುಬ್ಬಿ ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ಎಲ್ಲರೂ ಯಾವ ರೀತಿ ವೆಜಿಟೇಬಲ್ ಪಲಾವ್ನ ಮಾಡ್ತಾರೋ ಅದೇ ಥರನೇ ನಾನು ಕೂಡ ಮಾಡ್ಕೊಳ್ಳೋದು. ಆದರೆ ನಾನಿವತ್ತು ಈ ವಿಡಿಯೋ ಮಾಡಿರೋವಂಥ ಉದ್ದೇಶನೇ ಬೇರೆ. ಯಾಕಂದರೆ ಈಗ ಇನ್ನೇನು ಶ್ರಾವಣ ಮಾಸ ಶುರುವಾಗಿದೆ ಅಲ್ವಾ, ಒಂದೊಂದಾಗಿ ಹಬ್ಬಗಳೆಲ್ಲ ಶುರುವಾಗ್ತಾ ಹೋಗುತ್ತೆ. ನಾವು ಕೂಡ ಹೆಣ್ಮಕ್ಳು ಮನೆಯಲ್ಲಿ ಹಬ್ಬಕ್ಕೋಸ್ಕರ ಅಂತ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಒಂದು ಕಡೆ ಇದು ಟಿಫನ್ನ ಮಾಡಬೇಕು, ಅಡುಗೆ ಮಾಡಬೇಕು, ಮನೇನ ನಿಭಾಯಿಸಬೇಕು, ಗಂಡನ್ನ ಆಫೀಸಿಗೆ ಕಳಿಸ್ಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಇದೆಲ್ಲ ಆದಮೇಲೆ ಮನೆ ಕೂಡ ನಾವೇ ಕ್ಲೀನ್ ಮಾಡ್ಕೋಬೇಕು. ಬೆಳಗ್ಗೆ ಎದ್ದರೆ ಹೆಣ್ಮಕ್ಳಿಗೆ ಎಷ್ಟು ಟೆನ್ಷನ್ ಇರುತ್ತೆ ಅಲ್ವಾ, ಪ್ರತಿಯೊಂದನ್ನು ನಿಭಾಯಿಸ್ತಾ ಹೋಗಬೇಕು. ಇದೇ ಒಂದು ಅವಸರದಲ್ಲಿ ಎಷ್ಟೋ ಸಾರಿ ನಮಗೆ ನಾವೇ ನಾವು ನೋವು ಮಾಡ್ಕೊಂಡಿರ್ತೀವಿ. ಅಂದರೆ ಇವಾಗ ಬೆಳಗ್ಗೆ ಎದ್ದು ತಿಂಡಿ ಮಾಡ್ತಾ ಇರ್ತೀವಿ, ಸ್ವಲ್ಪ ಲೇಟಾಗಿ ಎದ್ಬಿಟ್ರೆ ಅಂತೂ ತಿಂಡಿ ಮಾಡೋ ಅವಸರದಲ್ಲಿ ತರಕಾರಿ ಹಚ್ಚುತ್ತೀವಿ ಅಂತ ಕೈ ಹಚ್ಕೊಳ್ಳೋದಿರ್ಬೋದು, ಅಥವಾ ಬಿಸಿನ ತಾಗಿಸ್ಕೊಳ್ಳೋದಿರ್ಬೋದು, ಏನೋ ಒಂದು ಒಟ್ಟಲ್ಲಿ ಆಗ್ತಾನೆ ಇರುತ್ತೆ. ಈಗ ಹಬ್ಬಗಳು ಶುರುವಾಗಿದೆ ಅಲ್ವಾ, ಮನೆ ಕ್ಲೀನ್ ಮಾಡೋ ನೆಪದಲ್ಲಂತೂ ಅದು ಎಷ್ಟು ಗಾಯಗಳಾಗೋಗ್ಬಿಟ್ಟಿರುತ್ತೋ ಗೊತ್ತಿಲ್ಲ. ಅಂದರೆ ಎಲ್ರಿಗೂ ಇದು ಅನ್ವಯಿಸುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ತುಂಬ ಜನ ಅಂದರೆ ನಾನು ಗಮನಿಸಿದ್ದೀನಿ, ಮನೆ ಕ್ಲೀನ್ ಮಾಡ್ತಾಯಿದ್ದೆ, ಚೇರು ಜಾರಿ ಬಿದ್ದೋಯ್ತು, ಕಾಲು ಫ್ರ್ಯಾಕ್ಚರ್ ಆಯಿತು, ಕೈ ನೋವಾಯಿತು, ಸಣ್ಣ ಪುಟ್ಟ ನೋವುಗಳಂತೂ ಲೆಕ್ಕ ಇಲ್ಲದಿರೋಷ್ಟು ಮಾಡ್ಕೋತಾನೆ ಇರ್ತೀವಿ.
ಈ ಥರ ಎಷ್ಟೋ
ಸೊ ನಾನೇನು ಹೇಳೋದು ಅಂತ ಅಂದರೆ, ಆದಷ್ಟು ಸ್ವಲ್ಪ ತಾಳ್ಮೆಯಿಂದ ನಾವು ಕೆಲಸನ ಶುರು ಮಾಡ್ಕೋಬೇಕು. ಒಂದು ಕೆಲಸ ಆದಮೇಲೆ ಇನ್ನೊಂದು ಕೆಲಸ ಅನ್ನೋ ಥರ ನಾವು ಕರೆಕ್ಟಾಗಿ ಈ ಕೆಲಸ ಆದಮೇಲೆ ಈ ಕೆಲಸ, ಈ ಕೆಲಸ ಆದಮೇಲೆ ನಾವು ಈ ಕೆಲಸ ಮಾಡ್ಕೋಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿ ಇಟ್ಕೋಬೇಕು.
ಅಂದರೆ ಹಬ್ಬದ ಟೈಮಲ್ಲಿ ಈಗ ನಾವು ಇವತ್ತು ಇಷ್ಟು ಕೆಲಸನ ಮುಗಿಸ್ಕೋಬೇಕು, ನಾಳೆ ಇಷ್ಟು ಕೆಲಸನ ಬಾಕಿ ಇಟ್ಕೊಂಡು ಈ ಕೆಲಸನ ನಾವು ನಾಳೆ ಮುಗಿಸ್ಕೋಬೇಕು, ಈ ಥರ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದಾಗ ಆವತ್ತಿನ ಕೆಲಸ ಆವತ್ತಿನ ಬೇಗ ಮುಗಿಸ್ಕೊಂಬಿಡ್ತೀವಿ. ನಮಗೂ ಕೂಡ ಅಯ್ಯೋ ಇದು ಈ ಕೆಲಸ ಇದೆ, ಆ ಕೆಲಸ ಇದೆ ಅಂತ ಒಂದು ಟೆನ್ಷನ್ ಇರೋದಿಲ್ಲ. ಇವತ್ತಿಷ್ಟು ಕೆಲಸ ಮಾಡಿದ್ದೀನಿ, ನಾಳೆ ಈ ಕೆಲಸ ಇದೆ, ಇನ್ನೂ 8 ದಿನ ಹಬ್ಬ ಇದೆ, ಇನ್ನೇ ಎಲ್ಲ ಪ್ರತಿಯೊಂದು ಕೆಲಸನೂ ಅವತ್ತವತ್ತು ಮುಗಿಸ್ಕೊಂಬಿಡ್ತೀವಿ ಅಂತ ಒಂದು ಮನಸ್ಸಿಗೆ ಸಮಾಧಾನ ಇರುತ್ತೆ. ಮತ್ತು ಅವಸರ ಮಾಡ್ಕೊಳ್ಳೋದಿಲ್ಲ ಆವಾಗ ನಾವು. ಈ ಥರ ನಾವು ಏನು ಪ್ಲ್ಯಾನ್ ಮಾಡ್ಕೊಳ್ದೆ ತುಂಬ ಗಡಿಬಿಡೀಲಿ ಅವಸರ ಅವಸರವಾಗಿ ನಾವು ಕೆಲಸ ಮಾಡೋದಕ್ಕೆ ಶುರು ಮಾಡಿದಾಗ, ನಾನು ಆವಾಗಲೇ ಹೇಳ್ದಾಗೆ ಏನಾದರೂ ಒಂದು ಪೆಟ್ಟು ಮಾಡ್ಕೋತಾನೆ ಇರ್ತೀವಿ. ಅದರಿಂದ ನಾವು ನೋವುಗಳನ್ನ ಅನುಭವಿಸ್ತಾನೆ ಇರ್ತೀವಿ. ಸೊ ಹಂಗಾಗಿ ಆದಷ್ಟು ಪ್ಲ್ಯಾನ್ ಮಾಡಿ ನಾವು ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಅದರಲ್ಲೂ ಈ ಹಬ್ಬದ ಟೈಮ್ಗಳಲ್ಲಿ ಆದಷ್ಟು ಪ್ಲ್ಯಾನ್ ಮಾಡಿ ಕೆಲಸಗಳನ್ನ ಮಾಡ್ಕೋಬೇಕು. ನಿಮಗೆ ಅನ್ನಿಸ್ತಾ ಇರ್ಬೋದು, ಇವರು ಯಾಕೆ ಇವತ್ತು ಬರೀ ಅಂದರೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಈ ಟಾಪಿಕ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಅದಕ್ಕೂ ಕೂಡ ಕಾರಣ ಇದೆ. ನಾನು ಕೂಡ ಯಾವುದೇ ಪ್ಲ್ಯಾನಿಂಗ್ ಇಲ್ಲದೆ ಅವಸರ ಅವಸರವಾಗಿ ಮನೆ ಕ್ಲೀನ್ ಮಾಡ್ಕೋಬೇಕು, ಈ ಕಡೆ ಯೂಟ್ಯೂಬ್ಗೆ ವೀಡಿಯೋನ ಮಾಡಿ ಹಾಕಬೇಕು, ಮತ್ತು ಅಂಗಡಿಯಿಂದ ಸ್ಯಾರೀಸ್ನ ತೊಗೊಂಬರ್ತೀನಿ ಸ್ಯಾರಿ ಕುಚ್ಚು ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಅದನ್ನು ಮುಗಿಸ್ಕೋಬೇಕು. ಹೀಗೇ ಎಲ್ಲದನ್ನು ಯೋಚನೆ ಮಾಡಿಕೊಂಡು ಗಡಿಬಿಡಿ ಮಾಡಿಕೊಂಡು ಒಂದಾದಮೇಲೆ ಒಂದು ಕೆಲಸ ಮಾಡ್ಕೋತಾ ಇದ್ನ. ಯಾವುದೋ ಒಂದು ಟೆನ್ಷನಲ್ಲಿ ಜೋರಾಗಿ ಅಂದರೆ ಫಾಸ್ಟಾಗಿ ಓಡಾಡಬೇಕಾದ್ರೆ ಕಾಲನ್ನು ಎಡವ್ಕೊಂಬಿಟ್ಟೆ ಮನೇಲೇ. ಎಡವ್ಕೊಂಡಿದ್ದ ತಕ್ಷಣ ಹೆಬ್ಬೆಟ್ಟಿನ ಬೆರಳು ಉಗುರು ಏನಿತ್ತಲ್ವ, ಪಟ್ ಅಂತ ಮೇಲೆ ಬಂದುಬಿಡ್ತು, ಫುಲ್ಲು ಉಗುರು ಮೇಲೆ ಬಂದುಬಿಡ್ತು. ಅಷ್ಟು ಜೋರಾಗಿ ಎಡವ್ಕೊಂಡಿದ್ದೀನಿ. ಎಷ್ಟು ನೋವಾಯಿತು ಅಂದರೆ ಸ್ನೇಹಿತರೆ, ಹೇಳೋದಕ್ಕಾಗಲ್ಲ, ಅಷ್ಟು ಪೇಯ್ನ್ ಆಗಿಬಿಟ್ಟಿತ್ತು. ಮತ್ತು ಅದ್ರ ನೋವಿಗೆ ಫುಲ್ಲು ಜ್ವರ, ಈ ಜ್ವರ ಸುತ್ತಮುತ್ತ ಇರುತ್ತಲ್ವ ಅದ್ರ ಕಸಿನ್ಸ್ ಎಲ್ಲ ಒಟ್ಟಿಗೆ ಬಂದು ಒಂದೇ ಸರಿ ಅಟ್ಯಾಕ್ ಮಾಡಿಬಿಟ್ಟಿದೆ. ಈಗ ನನ್ನ ವಾಯ್ಸು ಕೂಡ ಅಷ್ಟೇ, ಇನ್ನೂ ಇವಾಗ ಕರೆಕ್ಟಾಗಿ ಬರ್ತಾ ಇಲ್ಲ. ಅಂದರೆ ನಾವು ಏನೋ ಮಾಡೋಕ್ಕೆ ಹೋಗ್ತೀವಿ, ಅದು ಇನ್ನೇನೋ ಆಗುತ್ತೆ. ಇದರಿಂದ ಮನೇಲಿರೋರ್ಗೆ ಎಷ್ಟು ತೊಂದರೆ ಅಲ್ವಾ. ಈಗ ನನ್ನ ವಿಷಯನೇ ತಗೊಳ್ಳೋಣ. ನಮ್ಮ ಮನೇಲೇ ಈಗ ಎಷ್ಟು ಕಷ್ಟ ಆಗ್ತಿದೆ ಅಂತಂದರೆ, ಬೆಳಗ್ಗೆ ಎದ್ದು ಮನೆ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ, ನನ್ನ ಮಗಳಿಗೆ ಟೈಮಿಗೆ ಸರಿಯಾಗಿ ತಿಂಡಿ ಮಾಡಿಕೊಡೋದಕ್ಕಾಗ್ತಾಯಿಲ್ಲ, ಜೋರಾಗಿ ಓಡಾಡೋದಕ್ಕಾಗಲ್ಲ. ಡೈಲಿ ಅವಳನ್ನ ನಾನೇ ಸ್ಕೂಲಿಗೆ ಬಿಡ್ತಾಯಿದ್ದೆ, ಮತ್ತು ಸಂಜೆ ಟೈಮ್ ಕರ್ಕೊಂಡು ಬರ್ತಾಯಿದ್ದೆ ಟೂ ವೀಲರಲ್ಲಿ. ಇವಾಗ ಆ ಕೆಲಸನೂ ಮಾಡೋದಕ್ಕಾಗ್ತಾಯಿಲ್ಲ.
ಪಾಪ ಮನೇಲಿ ಅವರಿಬ್ಬರಿಗೂ ಎಷ್ಟು ಕಷ್ಟ ಆಗ್ತಾಯಿದೆ ಅಂತಂದರೆ ಇವಾಗ ಅನ್ನಿಸ್ತಾ ಇದೆ ನನಗೆ. ಅಂದರೆ ನಾವು ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡಿದಿದ್ರೆ ನಾನು ಇಷ್ಟೊಂದು ನೋವನ್ನು ಅನುಭವಿಸೋದು ತಪ್ತಾಯಿತ್ತು, ಮತ್ತು ನಮ್ಮ ಮನೇಲಿರೋರ್ಗು ಇಷ್ಟೊಂದು ಕಷ್ಟ ಆಗ್ತಾ ಇರಲಿಲ್ವಲ್ಲ ಅಂತ ಇವಾಗ ಫೀಲ್ ಆಗುತ್ತೆ. ಬಟ್ ಇವಾಗ ಫೀಲ್ ಆದರೆ ಏನು ಪ್ರಯೋಜನ ಇಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣನೇ ಇದು. ಅಂದರೆ ಇನ್ನೂ ಹಬ್ಬ 8-10 ದಿನ, 8 ದಿನ ಅಂತೂ ಇದ್ದೇ ಇದೆ. ಸೊ ಎಷ್ಟೋ ಜನ ಗಡಿಬಿಡಿಯಿಂದ ಎಲ್ಲ ಕೆಲಸ ಮಾಡ್ಕೊತಿರ್ತಾರೆ. ಅವರಿಗೆಲ್ಲ ಒಂದು ಸಂದೇಶನ ಕೊಡೋಣ ಅಂತಂದು ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡಿದ್ದು. ಯಾರಿಗಾದರೂ ಒಬ್ಬರಿಗೆ ಈ ವಿಡಿಯೋದಿಂದ ಉಪಯೋಗ ಆದರೆ, ಅಥವಾ ಹೌದು ಇದು ಕರೆಕ್ಟು, ನಾವು ಕೂಡ ಇದೇ ಥರ ಗಡಿಬಿಡಿಯಿಂದ ಕೆಲಸ ಮಾಡ್ತೀವಲ್ವ, ಇನ್ಮೇಲೆ ಹಾಗೆ ಮಾಡಬಾರ್ದು, ಪ್ಲ್ಯಾನಿಂಗ್ ಮಾಡಿಕೊಂಡು ಕರೆಕ್ಟಾಗಿ ಸಮಾಧಾನವಾಗಿ ಕೆಲಸನ ಮಾಡ್ಕೋಬೇಕು ಅಂತ ಯಾರಿಗಾದರೂ ಒಬ್ರಿಗೆ ಅನ್ಸಿದ್ರೂ ನಾನು ಈ ವಿಡಿಯೋ ಮಾಡಿದ್ದಕ್ಕೂ ಏನೋ ಒಂದು ಸಾರ್ಥಕ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಮಾಡಿದ್ದು. ಸ್ನೇಹಿತರೆ ನೋಡಿ, ಹೀಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಪಲಾವ್ನೂ ಆಲ್ಮೋಸ್ಟ್ ಇನ್ನೇನು ರೆಡಿ ಆಗ್ತಾ ಬಂದಿದೆ. ಈಗ ಲಿಡ್ನ ಕ್ಲೋಸ್ ಮಾಡಿಕೊಂಡು 2 ವಿಷಿಲ್ ಹಾಕಿಸ್ಕೊಂಡ್ರೆ ನಮ್ಮ ಪಲಾವು ರೆಡಿಯಾಗಿರುತ್ತೆ. ಇದೇ ಗ್ಯಾಪಲ್ಲಿ ನಾನು ಇದಕ್ಕೆ ಸ್ವಲ್ಪ ಮೊಸರು ಬಜ್ಜಿನ ಕೂಡ ಮಾಡಿ ಎತ್ತಿಟ್ಕೊಂಡಿದ್ದೆ. ಯಾಕಂದರೆ ನನ್ನ ಮಗಳಿಗೆ ಪಲಾವ್ಗೆ ಮೊಸರು ಬಜ್ಜಿ ಇಲ್ಲ ಅಂತಂದರೆ ಸ್ವಲ್ಪ ಕೂಡ ತಿನ್ನೋದಿಲ್ಲ ಅವಳು. ಸೊ ಹಾಗಾಗಿ ಪಲಾವ್ ಜೊತೆ ಮೊಸರು ಬಜ್ಜಿನೂ ಕೂಡ ಸೇರಿಸಿ ಮಾಡ್ಕೊಂಡಿದ್ದೆ. ಈಗ ಇಷ್ಟೆಲ್ಲ ಹೇಳಿದೆ, ನಾನು ಪೆಟ್ಟು ಮಾಡ್ಕೊಂಡಿರೋದನ್ನು ಕೂಡ ಒಂದು ಸಾರಿ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ. ಸ್ನೇಹಿತರೆ, ಇದು ಉಗುರು ಕಣ್ಣು ಅಂತಾರಲ್ವ, ತುಂಬ ಅಂದರೆ ತುಂಬಾ ಪೇಯ್ನ್ ಕೊಡುತ್ತೆ ಅದು ಮಾತ್ರ. ಸೊ ಹಾಗಾಗಿ ಎಲ್ಲರೂ ಸೇಫಾಗಿ ಕೆಲಸಗಳನ್ನ ಮಾಡ್ಕೊಳ್ಳಿ ಮನೇಲಿ. ಮತ್ತು ನಾನಂತೂ ನನ್ನ ಮಗಳನ್ನ ಸ್ಕೂಲಿಗೆ ಬಿಡೋದು ಕರ್ಕೊಂಬರೋದಂತೂ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಆ ಬೆಳಗಿನ ವಾತಾವರಣನೇ ಹಂಗಿರುತ್ತೆ, ಒಂಥರ ತಂಪಾಗಿ ಹಸಿರಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗದು ತುಂಬಾ ಇಷ್ಟ. ಆದಷ್ಟು ಬೇಗ ನಾನು ಕೂಡ ರಿಕವರ್ ಮಾಡಿಕೊಂಡು ನನ್ನ ಕೆಲಸಕ್ಕೆ ನಾನು ರೆಡಿ ಆಗ್ತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.